ಅವಾಗ
ಬೀರದೇವ್ರ ಅಳತಿದ್ದ ಎಲ್ಲಿ?
ಎಲ್ಲಿ?
ದೊಡ್ಡದೊಂದು ಗಿಡದ ಒಳಗ ತೊಟ್ಲ ಒಳಗ ಹಾಕಿ ಹೋಗಿದ್ರು. ಬೀರದೇವ್ರ ಅಳ್ಳಾಕತ್ತಿದ್ದ.
ಹೌದವ.
ಬೀರದೇವ್ರ ಅಳುವಂತ ಟೈಮದೊಳಗ ಯಾವ ಕೂಸ ಅಳ್ಳಾಕತ್ತೈತಿ ಅಡವಿ ಹರ್ಯಾಣದೊಳಗ ಹೇಳಿ ಅಕ್ಕವ ಮಾಯವ ಹೋಗಿ ನೋಡ್ತಾರೆ.
ಅವಾಗ ಏನಾಯ್ತವ? ಹೌದಾ? ಹಾ ಹಾ
ಎಲ್ಲಿ? ಆ ಗಿಡದ ಒಳಗ ಕೂಸಳುವಂತದ.
ಹೌದವ.
ಕೂಸಳುವಂತದ ನೋಡಿದ ತಕ್ಷಣ ಅಲ್ಲಿ ಒಂದ್ ದಗದಾಗ್ಯದ್ರಿಪ್ಪ.
ಏನಾಯ್ತು? ಏನಾಗೈತಿವ?
ಕೂಸಿಗೆ ಇದು ನಂದ, ಇದು ನಿಂದ, ಇದು ನಂದ, ಇದು ನಿಂದ ಅಂತೇಳಿ ಇಬ್ರಲ್ಲಿ ವಾದ ಐತ.
ಹೌದು ಹೌದಲ್ಲ.
ಇದು ನನ್ನ ಕೂಸತ್ತೆ ಮಾಯ ಒತ್ತಿಳು, ಇದು ನನ್ನ ಕೂಸತ್ತೇಳಿ ಅಕ್ಕ ಒತ್ತಿದಳು.
ಹಾ ಅವಾಗ ಏನಾಯ್ತು ಮುಂದೆ?
ಅವಾಗ ಒಂದು ಡಿಸಿಷನ್ ಆತ.
ಹಾ ಹೆಂಗ್ರಿ?
ಈ ಕೂಸಿನ ಮುಂದಿಡುನು.
ಹಾ
ಕೂಸಿನ ಮುಂದಿಟ್ಟ ಮೇಲತ್ತ ಕೂಸಿನ ಮ್ಯಾಲ ಪ್ರೀತಿ ಮಾಯ ಮೋಹ ಅನ್ನುವಂಥದ ತಾಯಿ ಭಾವನ ಯಾವಲ್ಲಿ ಇರ್ತೈತಿ ನೋಡು.
ಹೌದು. ಹಾ ಇರ್ತೈತಿ.
ಅವಾಗ ಈ ಕೂಸಿನ ನೋಡಿದ ತಕ್ಷಣ ಏ ದೇವಲೋಕದ ಕೊರವಂಜಿ ಶಕುನ ಹೇಳಳು ಗಟ್ಟಿ, ಮೂರು ಮಂದಿ ಶಕುನ ಗಂಡ ಹಾಡಲು ಶಕುನ ಹೇಳಳು.
ತಾಯಿ ಘಾಟಿ ನಾಲ್ಕು ಘಾಟಿ ಆಗೆ ಆಗ ಆಗೆ ಆಗ
ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಳು, ತಾಯಿ ಕೊತ್ತ ಶಕುನ ಹೇಳಳು.
ಆಗೆ ಘಾಟಿ ಘಾಟಿ ಆಗೆ ಆಗ ಆಗೆ ಆಗ
ಬ್ರಹ್ಮ ವಿಷ್ಣುನ ತರಿಬಿಯ
ಕೇಳ್ತಾಳ ಏನಂತವ?
ಹೇ ಹಿಡದ ಅವರ ರೊಟ್ಟಿ, ಏ ನಿನ್ನಂತವ್ ನನ್ನ ಮಸ್ತ ಹದಿನೆಂಟುಗ ದಾಟಿಯ.
ಮಸ್ತ ನೋಡಿ ಆಗೆ ಆಗ ಆಗೆ ಆಗ
ಏ ನಿಮ್ಮಂತವ್ ನನ್ನ ಮಸ್ತ ಹದಿನೆಂಟುಗ ದಾಟಿಯ.
ಹದನದು ಆಗೆ ಆಗ ಆಗೆ ಆಗ
ಇವನ ಹತ್ತ ಅವತಾರ ಕೇಳ,
ಅರೇ
ಆಕಿ ಅಂಗೈದೊಳಗಿನ ಗ್ಯಾರಿಯ,
ಆಗೆ ಆಗ ಆಗೆ ಆಗ
ತಾಯಿ ಅಂಗೈದೊಳಗಿನ ಗ್ಯಾರಿಯ.
ಆಗೆ ಆಗ ಆಗೆ ಆಗ
ಆಕಿಗ್ಯಾರು ಎಲ್ಲೋ ಸರಿ, ಇನ್ನು ಎದ್ದಳು ಸಣ್ಣ ಪೋರಿಯ,
ಸಣ್ಣ ಆಗೆ ಆಗ ಆಗೆ ಆಗ
ಇನ್ನು ಎದ್ದಳು ಸಣ್ಣ ಪೋರಿಯ.
ಆಗೆ ಆಗ ಆಗೆ ಆಗ
ತಗಶಾಳ ಆಟ ಗೋರಿ, ಹರದಾಸ್ನ ಹೋಗದ ಬಾರಿಯ,
ಆಗೆ ಆಗ ಆಗೆ ಆಗ
ಗಂಡ ಹಾಡವನ ಹೋಗದ ಬಾರಿಯ.
ಆಗೆ ಆಗ ಆಗೆ ಆಗ
ಏ ಎಂತ ಮಾತನ ಇನ್ನು ಹೇಳತೇನ, ಎಂತ ಮಾತನ
ಎಲ್ಲೋ ಹೇಳತೇನೆ ಎಂತ ಮಾತ ನಾನು ಎಲ್ಲೋ ಹೇಳತೇನೆ.
ಒಂದೇ ಏಟಿಗೆ ತಳ ಬಿಟ್ಟ ಮಗ ತಳ.
ತಳ ಇವ್ರ ಅಪ್ಪಗ ತಳ ಇಲ್ಲ, ಮೊದಲು ಇವು ಬಿಡಲ್ದ ಹೇಳ್ತಾನೆ ಯಾರಿಗೆ.
ಹ್ಮ್ ಹೌದೌದೇವ,
ಮೊದಲ ನಿಮ್ಮ ತಳ ನಿಮಗ ಸುದ್ದಿಲ್ಲ, ಮಂದಿ ಆಗ್ಲದಾಗ ಏನ್ ನೆನಪಿಡ್ಲತ್ತಿದೇವ ಬಸವಣ್ಣ?
ಹೌದು ಬೇಕಲ್ಲ, ನಾ ಎಲ್ಲಿ ಅನ್ನೋದು ಅರು ಬೇಕ.
ಆ ಅದಕ್ಕ ಈಗ ಬೇರೆ ತಗೊಂಡಾರಿ.
ಏನ್ ತಂದಾರು?
ಅವು ನಾ ಕೇಳಿದ ವಿಷಯಗಳ ಬ್ಯಾರೆ, ಇವ್ ಹೊಳ್ಳಿ ನನಗೆ ಮಾತಾಡೋದು ಬ್ಯಾರೆ.
ಹೌದ, ಇವ್ ಮಾತಾಡೋದು ಬೇರೆ ಇಲ್ಲ.
ಇವ್ರ ಬೆನ್ನ ನಾ ಹತ್ಬೇಕಾಗೈತಿ ಈಗ.
ಯಾಕ?
ಏನಂದ್ರು
ಹಾ,
ಯಾಕಪ್ಪ ಅಂದ್ರ ಹೆಣ್ಣು ಮಕ್ಕಳಿಗೆ ಹಾಲು ನಾನು ಹಾಲು ನಾನು ಅಂತ ಹೇಳ್ತಿ, ಹಾಲು ನಿನ್ನ ತವ್ರ ಮನ್ಯಾಗ ಇದ್ದಾಗ ಇದ್ದು ಅನ, ಯಾವಾಗ ಗಂಡನ ಮಾಡ್ಕೊಂಡಿ ಅವಾಗ ನಿನ್ನಲ್ಲಿ ಹಾಲು ತಯಾರಾಗ್ಯಾವ.
ಏನಾಯ್ತ್ರಿ? ಹಾ ಹಾ ಹೇಳ್ತಲ್ಲ. ಹಾ ಅಂತ ಹೇಳ್ತಾನೆವ.
ಗಂಡ ಬಿದ್ರನ ಹಾಲಾಗ್ತಾವ, ಗಂಡಿದ್ರ ಮಕ್ಕಳಾಗ್ತಾವ, ಗಂಡಿದ್ರ ಹೆಂಡತಿ ಬರ್ತಾಳ, ಗಂಡಿದ್ರ ಎಲ್ಲ ಆಗತತಿ ಅನ್ನೋದಗದು ಇವ್ರದ್ದು ಬಂದತಿಪ್ಪ.
ಹೌದಾ? ಇವು ಹೇಳ್ತಾನ ಮದ್ರಿ ಬಸ್ಸು.
ಗಂಡಗಿದ್ರ ಹಾಲು ಬೀಳ್ತಾವಂದಿ.
ಹಾ
ಸುಮ್ಮ ಒಂದು ಉದಾಹರಣೆ ತೆಗೆದು ಕೊಡ್ತಾನೆ ನಿನಗ.
ಕೊಡೆವ ಹೋಲಿ.
ಗಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವಂದಿ.
ಹೌದಲ್ಲ?
ಈಗ ನಮ್ಮ ಹಾಲು ಮತದ ಸಮಾಜದೊಳಗ ಒಂದು ವಿಷಯ ಸಿಗ್ತದ್ರಿಪ್ಪ.
ಏನಂತ ಸಿಗ್ತೈತಿವ?
ಆ ಯಾವ ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರ ಅಡವಿ ಒಳಗ.
ಏನ್ ಸಿಗ್ತೈತಿ? ಹಾ ಹೌದು ಹೌದಿವ, ಹೌದಲ್ಲ?
ಆ ಕುರಿ ಕಾಯುತ್ತ ಹೋದಾಗ ಬೀರದೇವ್ರ ಅಳತಿದ್ದ ಎಲ್ಲಿ?
ಆವಾಗ ಎಲ್ಲಿ?
ದೊಡ್ಡದೊಂದು ಗಿಡದ ಒಳಗ ತೊಟ್ಲ ಒಳಗ ಹಾಕಿ ಹೋಗಿದ್ರು. ಬೀರದೇವ್ರ ಅಳ್ಳಕ್ ಹತ್ತಿದ್ದ.
ಹೌದವ.
ಬೀರದೇವ್ರ ಅಳುವಂತ ಟೈಮದೊಳಗ ಯಾವ ಕೂಸ ಅಳ್ಳಕತ್ತೈತಿ ಅಡವಿ ಹರ್ಯಾಣದೊಳಗ ಹೇಳಿ ಅಕ್ಕವ ಮಾಯವ ಹೋಗಿ ನೋಡ್ತಾರೆ ಎಲ್ಲಿ?
ಅವಾಗ ಏನಾಯ್ತವ? ಹೌದಾ? ಹಾ ಹಾ
ಆ ಗಿಡದ ಒಳಗ ಕೂಸಳುವಂತದ.
ಹೌದವ.
ಕೂಸಳುವಂತದ ನೋಡಿದ ತಕ್ಷಣ ಅಲ್ಲಿ ಒಂದ್ ದಗದಾಗ್ಯದ್ರಿಪ್ಪ.
ಏನಾಯ್ತು? ಏನಾಗೈತಿವ?
ಕೂಸಿಗೆ ಇದು ನಂದ, ಇದು ನಿಂದ, ಇದು ನಂದ, ಇದು ನಿಂದ ಅಂತೇಳಿ ಇಬ್ರಲ್ಲಿ ವಾದ ಐತ.
ಹೌದು ಹೌದಲ್ಲ?
ಇದು ನನ್ನ ಕೂಸತ್ತೆ ಮಾಯ ಒತ್ತಿಳು, ಇದು ನನ್ನ ಕೂಸತ್ತೇಳಿ ಅಕ್ಕ ಒತ್ತಿದಳು.
ಹಾ ಅವಾಗ ಏನಾಯ್ತು ಮುಂದೆ?
ಅವಾಗ ಒಂದು ಡಿಸಿಷನ್ ಆತ, ಈ ಕೂಸಿನ ಮುಂದಿಡುನು.
ಹಾ ಹೆಂಗ್ರಿ? ಹಾ
ಕೂಸಿನ ಮುಂದಿಟ್ಟ ಮೇಲತ್ತ ಕೂಸಿನ ಮ್ಯಾಲ ಪ್ರೀತಿ ಮಾಯ ಮೋಹ ಅನ್ನುವಂಥದ ತಾಯಿ ಭಾವನ ಯಾವಲ್ಲಿ ಇರ್ತೈತಿ ನೋಡು.
ಹೌದು. ಹಾ ಇರ್ತೈತಿ.
ಅವಾಗ ಈ ಕೂಸಿನ ನೋಡಿದ ತಕ್ಷಣ ಯಾವಕ್ಕಿ ಎದಿಗೆ ಹಾಲು ಬೀಳ್ತಾವಲ್ಲ ಅಕ್ಕಿಗೆ ಈ ಕೂಸ
ಹಾ ಬೀಳ್ತಾವಲ್ಲ. ಹೌದಲ್ಲ? ಕರೆ.
ಅತ್ ಹೇಳ್ರ.
ಹೌದು ಹೌದು
ಕೂಸಿನ ಮುಂದಿಟ್ರೆ ಯಾವ ಬೀರದೇವ್ರನ್ನ ಮುಂದಿಟ್ಟಾಗ ಮಾಯವನ ಎದಿಗೆ ಹಾಲು ಬಿದ್ದು.
ಹೌದವ. ಹಾ ಬಿದ್ದವಲ್ಲ.
ಅವಾಗ ಮಾಯವಾಗ ಎದಿಗೆ ಹಾಲು ಬಿದ್ದಾವಂದ್ರ ಮಾಯೋಗ ಯಾವ್ರೇ ಗಂಡ ಹೋಗಿದ್ದನ ಮುಟ್ಲಾಕ?
ಹಾ ಹಾ ಇಲ್ಲ.
ನೀ ಏನ್ ಹೇಳಿದಿ ನನಗ?
ಹಾ
ಗಂಡ ಮುಟ್ರ ಅಟ್ಟ ಹಾಲು ಬೀಳ್ತಾವಂದದಿ, ಗಂಡ ಹೆಂಡತಿ ಭೋಗ ಕೊಟ್ಟ ಹಾಲು ಬೀಳ್ತಾವಂದಿ.
ಹಾ ಹೇಳಲ್ಲ. ಹೌದ.
ಅಲ್ಲಿ ಮಾಯವ ದೇವಿಗೆ ಯಾವ್ರೇ ಗಂಡ ಭೋಗ ಕೊಟ್ಟಾನೇನೋ?
ಇಲ್ಲ ಇಲ್ಲ.
ಆಕಿ ಲಗ್ನ ಆಗಿತ್ತೇನೋ? ನಿನ್ನ ಎದರ್ಲೇರೆ ಹೊಡಿಲೋ ಮದರಿ ವಸು.
ತಳಗಿನ ಸೊಂಡಿಲ್ಲ ಹೊಡಿ ಅವಂಗ ಹೋಲಿ. ಎದ್ರಲ್ಲಿ ಹೊಡೆದು ಅದ್ರಲ್ಲಿ ಹೊಡೆದು.
ಇಟ್ಟ.
ಅದಕ್ಕ ಇಲ್ಲ.
ಹಾ. ಮತ್ತೇನಾಯ್ತು?
ಏನಪ್ಪ ಅಂದ್ರ ಮತ್ತ ಇನ್ನು ಎದಿಗೆ ಹಾಲು ಬೀಳ್ತಾವಂದಿ.
ಹಾ. ಹೌದಲ್ಲ.
ಈಗ ಇಪ್ಪತ್ತು ವರ್ಷ ನಿನಗೆ ಇಪ್ಪತ್ತೊಂದು ಆಗಿರ್ತತಿ, ಆಕೆಗೆ ಒಂದು ಹದಿನೆಂಟು ಆಗಿರ್ತತಿ.
ಹೌದಲ್ಲ.
ಗಂಡ ಹೆಂಡತಿನ ಕೂಡಿಸ್ತಾರೋ ಅದ ನೀ ಎಲ್ಲ ಹೊಲಸು ಮಾತಾಡಿ ಅಂದ್ರೆ ಬ್ಯಾಡ, ಎಟ್ಟು ಕೇಳಿದೆ ಅಟ್ಟು ಹೇಳ್ಕೊತ ಬರ್ತಾನೋ.
ಕೊಡ್ಸ. ಹೌದು.
ಗಂಡ ಹೆಂಡತಿನ ಕೂಡಿಸ್ತಾರೋ, ಮುಂದೆ ಆಕಿ ಗರ್ಭವತಿ ಆದಳು, ಎದಿಗೆ ಹಾಲು ಬಿದ್ದು ಕಬಲಿ ಕೊಡುನು.
ಹಾ, ಕಬಲಿ ಮಾಡ್ರಲ್ಲ.
ಮತ್ತ ಗಂಡ ಇಪ್ಪತ್ನಾಲ್ಕು ತಾಸಾದ್ರೂ ಎಪ್ಪತ್ತು ವರ್ಷ ವಯಸ್ಸಾದ್ರೂ ಮುಟ್ಕೋತ ಇರ್ತಿ.
ಹಾ. ಹ್ಞೂ, ಯಾವತ್ತು ಮುಡುತ್ತ ನಾವು.
ಆ ಯಾಕಂದ್ರ ಇಪ್ಪತ್ತು ವರ್ಷಕ್ಕೆ ಏನು ಬಿಡಂಗಿಲ್ಲ, ಮೂವತ್ತು ವರ್ಷಕ್ಕ ಬಿಡಂಗಿಲ್ಲ, ನಲ್ವತ್ತು ವರ್ಷ ಗಂಡ್ಲೆ ನೀ ಬಿಡಂಗಿಲ್ಲ.
ಹೌದು. ಹಾ ಹಾ ಹಾ. ಹೌದು ಹೌದು.
ಇಪ್ಪತ್ತಾಕಿಗೆ ಒಂದು ಎಪ್ಪತ್ತಾಗಿ ನಿನ್ನ ಆಕಿಗೆ ಒಂದು ಐವತ್ತಾಗಿ ನಿನಗೊಂದು ಎಪ್ಪತ್ತಾಗಿದ್ರು ಹಂಗ ಮುಟ್ಟುಗೋತ ಇರ್ತಿ.
ಆಗಿದ್ದು ಅಂದ್ರ ಹಾ ಇರ್ತಾನ.
ಮ ಅವಾಗ ಯಾಕೆ ಹಾಲು ಬೀಳಂಗಿಲ್ಲ?
ಯಾಕೋ ಬಸು
ಏನ ಪೀಸ ಸುಟ್ಟಿರ್ತೈತಿ ಓ ಬಸ್ಸು ಅಣ್ಣ.
ಎಲ್ಲಿ ಹೋದ ಬಸು?
ಬಸ್ಸು ನನ್ನ ಮಾತು ಕೇಳ ತುಸು, ಮಾಡಬೇಡ ಕುಸು ಕುಸು.
ಇವ್ ನೋಡು ಇವ. ಹಾ, ಗುಳಿಗೆ ಕೊಟ್ಟೆವು ಧಾರವಾಡದು.
ಇವ್ಯಾಂಗ ಕೂತ ನೋಡು ಮನ್ಯಾಗ ಮುತ್ಯ ಸತ್ತಂಗ.
ಏ ಸಾಯ್ಲಿ.
ಏನು ನಿಮಗ ತಳ ಬುಡಾರಿ ಐತಿ ಇಲ್ಲೋ?
ಏ, ಒಟ್ಟ ಇಲ್ಲ, ಇವ್ ಪರಮಾತ್ಮ ತಳ ಇಲ್ಲ.
ಆ ಯಾಲ ನಿಮ್ಮ ಏನು ಮಾತಾಡ್ತೀರ? ಅವ್ರು ಫಸ್ಟ್ ನೈಟ್ ಮಾಡ್ರತ್ತ. ಅವ್ರು ಫಸ್ಟ್ ನೈಟ್ ಮಾಡಿದಾಗ ಡೊಗ್ಗಿ ಹೆಣಿಕೆ ಹಾಕಲಕ್ಕ ನೀ ಯಾಕೆ ಹೋಗಿದ್ದೆ ಅಲ್ಲಿ?
ಯಾಕೋ ಇರಪ್ಪ
ಅವ್ರು ಮಾಡಾಗ ನಿಂದ ಏನು ತಗದಿತ್ತ?
ನಿಂದೇನಿ ತೋತಮ್ಮ.
ಇವ್ರು ಹಂದಿ ಚಟ ಇದ್ದಂಗ್ರಿ.
ಹೆಂಗ್ರಿ?
ಯಾರು ಎಲ್ಲಿ ಏನು ಮಾಡ್ತಾರಲ್ಲಿ ಹಂದಿ ಹಾಕಿ ನೋಡು ಚಟ ಐತವ್ರಿ ಗಂಡ ಆಡೋರಿ.
ಹೌದು ಹೌದು.
ಹಂಗ ಈಗೇನು ಹೇಳತ್ಯಾರು
ಹಾ. ಮತ್ತೆ ಇದು ಅಲ್ಲದೆ ಏನ್ ಹೇಳ್ತಾನ ತಂಗಿ?
ಯಪ್ಪ? ಇನ್ನೊಂದು ಮಾತ್ರಿ ಇರ್ಲಿ ಇರ್ಲಿ, ಇನ್ನೊಂದು ಮಾತು ಹೇಳ್ತಾರೆ ಏನಂತೇಳಿ, ಹೆಣ್ಮಕ್ಳಿಗೆ ಎಟ್ಟ ಇದೀಗ ಹಾಲು ಬೀಳ್ತಾವ ಅನ್ನೋದೊಂದು ಭ್ರಮೆ ಆಗ್ಯದಾರ ಅವ್ನು.
ಹುಂಚಿ ಗಿಡ ಬೇಡ. ಏನಂತೇವ? ಏ ಆಗೈತ್ರಲ್ಲ.
ಈಗ ಗಂಡ ಕೂಸು ಹುಟ್ಟಿರ್ತೈತಿ, ಗಂಡ ಕೂಸು ಹುಟ್ಟಿದ ಬಳಕ ಮೂರು ದಿವಸ ಆಗಿರ್ತೈತಿ.
ಹಾ, ಹುಟ್ಟಿರ್ತೈತಿ. ಆಗಿರ್ತೈತ್ಲ.
ಗಂಡ ಕೂಸಿನ ಇದ್ಯಾಗ ಸಹಿತ ಹಾಲು ಇರ್ತಾವ.
ಏ ಅಲ್ಲಿ ಅದಾವ.
ಹೆಣ್ಮಕ್ಳ ಇನ್ನು ಎದಿ ಒಳಗ ಪರಕ್ ಆಗ್ತೈತಿ ಅಂತೇಳಿ ಆತನ ಹಿಂಡಿ ತೆಗಿತಾರ ಅವಾಗ.
ಹಾ ಹಾ. ಹೌದು, ತೆಗಿತಾರಲ್ಲ.
ಮತ್ತ ನಾವೊಂದು ಅನಬಾರದ ಮಾತನ್ನಿ ಅಂದ್ರ, ನೀ ಮೂರು ದಿವಸದ ಕೂಸಿದ್ದಾಗ ನಿನ್ನ ಎದ್ಯಾಗ ಹಾಲಿರ್ಬೇಕಾದ್ರ ನಿನ್ನ ಯಾವ ಬಸರು ಮಾಡಿದ್ದತ್ ನಾ ಕೇಳಿಂದ್ರ ಎಲ್ಲಿ ಹೋತತಿ ಮಾತ?
ಹಾ, ಸತ್ತು ಬೀಳ್ತಾನು. ಹಾ, ಸತ್ತ ಬೀಳ್ತಾನೆ ಅವ ಬ್ಯಾಡ.
ಅಲ್ಲ, ಕತ್ತಿಗಿ ಕುದುರೆಗಿ ಪರಕ್ ಬೀಳಂಗಿಲ್ಲ.
ಹಾ ಹಾ.
ಯಾಕಂದ್ರ ಕತ್ತಿ ಸಂಗಟ ಕೂಡಿ ಕತ್ತಿ ಆಗೋದು ಬ್ಯಾಡಪ್ಪ.
ಹೌದವ.
ಬಸವಣ್ಣ ಬಿಟ್ಟು ಬಿಡ್ರಿ ಅವೆಲ್ಲ.
ಚಟ ಬಿಡು.
ಹಾ, ನಾ ಅದನ್ನ ಮಾಡೇನಿ, ನಾ ಹಾಲು ಕೆಡವೇನಿ, ನಾ ಗುದ್ದಿ ಹಾಲು ಕುಡ್ದನಿ.
ಹಾ ಹಾ
ಅಲ್ಲೋ ಯಪ್ಪ, ಈಕಿ ತ್ಯಾಕ ಬಂದ ಈಕಿನ ಲಗ್ನ ಮಾಡ್ಕೊಂಡ ಈಕಿ ಕೂ ಈಕಿ ಸಂಗಟ ಕೂಡ್ಕೊಂಡ ಹಾಲು ಕೆಡುವುದೇನು ಕೊಳೆಂಬಿದ್ದಿತ್ತ.
ಹಾ. ನಿಮ್ಮ ನಿಮ್ಮ ಒಳಗೆ ಚಡ್ಕೋಬೇಕಲ್ಲ.
ಅಲ್ಲಿ ಪಿಟೀಲ್ ಬಾರ್ಸೋ ಬಂದನ್ಲ ಯಮುನಾಪ, ಅವಂಗ ತಾಳಿ ಕಟ್ಟಿ ಅವನ ಸಂಗಟ ಎಲ್ಲ ನೈಟ್ ಮಾಡಿ ಅಲ್ಲೇ ಹಾಲು ಕೆಡಬೇಕಾಗಿತ್ತು, ಬೀಳ್ತಿದ್ವ ನೋಡ್ತೀನಿ.
ಹಾ, ಬಂದನ್ಲ. ಹಾ. ಹ್ಞೂ, ಮತ್ತು ನೀವು ಇದ್ರಲ್ಲ.
ಯಾಕ ಒಳಗ ಫ್ಯಾಕ್ಟ್ರಿ ಇದ್ದಿದ್ದಿಲ್ಲನ?
ಎಲ್ಲಿ ಫ್ಯಾಕ್ಟ್ರಿ ಬಂದಾಗಿತ್ತು, ಅದು ಸುಟ್ಟೈತಿ.
ಮಚ್ಚ ಅವತಾರ ಕೂರ್ಮ ಅವತಾರ
ಹೌದವಾ.
ಏ ಆಯ್ತು ಆಕಿಯ ಮುಂದ, ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ ತಾಳ್ಯಾಳ ಬಂದ ತಾಯಿ ಮುಂದ ಹೆಂಗ ತಾಳು.
ಅವತಾರ ಹೆಂಗ ಬಂದ
ಏ ವರಹ ಅವತಾರ ನರಸಿಂಹ ಅವತಾರ
ಅವತಾರ ಹೆಂಗ ತಳ ಬಂದ
ತಾಯಿ ಮುಂದ ಹೆಂಗ ತಾಳು. ರಾಮನ ಅವತಾರ ಪರಶುರಾಮನ ಅವತಾರ
ಅವತಾರ ಏನಾಯ್ತವ?
ಏ ಆಯ್ತು ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತ ಬಾಳ ತಾಯಿದಾಗ ಎತ್ತೋ ಬಾಳ ಚಂದ.
ಅವತಾರ ಚಂದ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ
ಎತ್ತೋ ಬಾಳ ಚಂದ
ತಾಯಿದಾಗ ಎತ್ತೋ ಬಾಳ.
ಚಂದ
ಮಾ ಇನ್ನೊಂದು ಮಾತು ಹೇಳ್ಯಾರಿಪ್ಪ, ಗಂಡಿದ್ರ ಆಟ ಮಕ್ಕಳಾಗ್ತಾವತ್ರಿ ಮನ್ಯಾಗ.
ಮತ್ತೇನು ಹೇಳೇನ್ರಿ? ಹೌದು ಹೌದು ಹೇಳೇನ್ರಲ್ಲ.
ಇವ್ರು ಹೇಳತ್ಯಾರ ಅಲ್ಲ, ಗಂಡಿದ್ರ ಮಕ್ಕಳಾಗ್ತಾವ ಇರ್ಲಿಕ್ಕೆ ಆಗಂಗಿಲ್ಲ ಅಂದಿ.
ಹಾ, ಬಸವ ಹೇಳ್ತಾನ. ಹೌದು
ಪರಮಾತ್ಮನ ಮಗಲಾಗ ಪಾರ್ವತಿದಾಳ ಇಪ್ಪತ್ನಾಲ್ಕು ತಾಸು ಕೂಡಿ ಅದಾರ.
ಹೌದು ಹೌದಲ್ಲ.
ಮಾ ಆಕಿಗೆ ಯಾಕೆ ಮಕ್ಕಳಾಗಿಲ್ಲ?
ಯಾಕಿಲ್ಲ ಹೋ ಬಸವ?
ಗಂಡ ಹೆಂಡತಿ ಕೂಡಿ ಅದಾರಿಲ್ಲ, ಮಕ್ಕಳಾಗಬೇಕಾಗಿತ್ತ.
ಹೌದು, ಆಗ್ಬೇಕಲ್ಲ.
ಮಂತ್ರಪಿಂಡದಿಂದ ಹುಟ್ಟಿದ ಮಕ್ಕಳ ಬೇರೆ, ಭೋಗ ಕೊಟ್ಟ ಮಕ್ಕಳ ಮಾಡುದ ಬೇರೆ.
ಹೌದಾ?
ಅಲ್ಲಿ ಆಗ್ಲಿಲ್ಲ.
ತಿಕ್ಕಾಡ ಮಾಡೋದು ಬೇರೆ.
ಏ ಅವನ ಸಂಗಟ ನೀನು ಅದಾತೇನ?
ಹಾ, ಇಲ್ಲಿ ಇಲ್ಲಿ ಈ ಕಡೆ ಸುದ್ದಿ ಹೇಳು ನನಗೂ.
ತಿಕ್ಕಾಡ್ದು ಒತ್ತಾಡ್ದು ಆದಾತು ಈದಾತು.
ಏಕಾಗ್ರ ಆಗ್ಬೇಕಲ್ಲ ಅಂತ ಹಿಂಗೈತಿ. ವೇದಾಂತ ದಿಟ್ಟಾಂತ ಸಿದ್ಧಾಂತ ಮೂರಕ್ಕೂ ಹೊಂದಿರ್ಬೇಕು. ಟಕ್ ಟುಕ್.
ಅದಕ್ಕ ಮತ್ತೆ ಬ್ರಹ್ಮನ ಮಗಳಾಗ ಸರಸ್ವತಿ ಅದಾಳ, ಇಪ್ಪತ್ನಾಲ್ಕು ತಾಸು ಕೂಡೇ ಇರ್ತಾರ, ಅವ್ರಿಗೆ ಯಾಕೆ ಮಕ್ಕಳಾಗಿಲ್ಲ?
ಹಾ, ಅದಾಳೆವ. ಹೌದು ಹೌದು, ಅಲ್ಲಿ ಆಗೇ ಇಲ್ಲ.
ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ, ಅಲ್ಲಿ ಮಕ್ಕಳಾಗಬೇಕಾಗಿತ್ತಲ್ಲ, ಯಾಕಾಗಿಲ್ಲ?
ಅದಾಳ ಅಲ್ಲಿ ಇಲ್ಲ ಯವ.
ಅದು ಭೂಮಿ ದೋಷ ಅಲ್ಲ, ದೋಷ ಭೂಮಿದಲ್ಲ, ಅದು ಬ್ಯಾರೇದೈತಿಯಪ್ಪ.
ಹಾ, ಅಲ್ಲ ಯಾರ್ದು ಅದು ಬಾಳ ಬ್ಯಾರೆ ಐತಿ.
ಅದು ಬೀಜಿನ ದೋಷ ಐತಿ. ಭೂಮಿ ಎಲ್ಲ ನೆಟ್ಟಗೈತಿ ಕರೆ ಬೀಜ ನಾಟಿಲ್ಲ ಒಳಗಿಷ್ಟ.
ಒಳಗ ನುಸಿ ತಿಂದಾವ್ ಬೀಜಿಗೆ.
ಯಾವ ಬೀಜಿಗೆ?
ಈ ಬೀಜ
ಆ ಬೀಜ ಅಲ್ಲೋ, ಮದುರಿ ಬೀಜಿಗೆ.
ಮದ್ರಿ ಬೀಜಪ್ಪ ಅನ್ಬೇಡ ತಂಗಿ ಸತ್ತಿತ್ತ.
ಇಲ್ಲ, ಅವನ ಬಾಯಿಲೆ ಎಂಥವ್ ಬರ್ಲತ್ತೇವ ನೋಡ್ಲ ಮಾತ.
ಹೌದು ಹೌದಲ್ಲ.
ಈಕ ಯಾಕಿರಿ ಇಕ್ಕಿರಿ ಹಂಗ್ತಕಿರಿ ಇಂತಕಿರಿ ಯಾಕ್ರಿ ಅನ್ನೋ ಯಾಕೋ ಎಣ ಯಾಕ ಅಂದಿ ಅಂದ್ರ ಯಾಕೋ ಅಂತೇಳಿ ನಮ್ಮ ಬಾಯಿಲಿ ಸ್ವಾಭಾವಿಕ ಬರ್ತಾವೆಲ್ಲ.
ಹಾ, ಖರೆ ಐತ್ಲ. ಹಾ, ಹೌದು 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 ಹೌದು.
ಅದಕ್ಕೆ ಮತ್ತೇನು ಹೇಳತ್ತೀರಿಪ್ಪ?
ಹಾ, ಮತ್ತೇನ್ ಹೇಳ್ತಾರೆ
ಒಟ್ಟ ಗಂಡಿದ್ದವ ಹೆಣ್ತಿನ ಮೆಟ್ಟಿಗಸ್ತಾನೋ ಗಂಡನೇ ದೊಡ್ಡವ.
ಅಂತ ಹೇಳ್ತಾನಲ್ಲ.
ಮೆಟ್ಟಿಗೆ ಹಚ್ಚು ದಗದ ನಿಂದ ಅಲ್ಲ, ಮೆಟ್ಟಿಗೆ ಹಚ್ಚವನು ನೀ ಅಲ್ಲ.
ಅಲ್ಲ, ಹೌದು ಹೌದು.
ಯಾಕಂದ್ರ ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಂತ ಟೈಮದೊಳಗ ಐದು ಮಂದಿ ಗಂಡ್ರಿದ್ರಿ.
ಹಾ, ಏನಾಯ್ತ್ರಿ? ಇದ್ರಲ್ಲ ಐದು ಮಂದಿ.
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದಾ?
ಐದು ಮಂದಿ ತೆಳಗ ಚೆಂಡ ಹಾಕಿ ಕೂತಾರಿ. ಯಾಕೋ ಮಗನ ನನ್ನ ಹೆಂಡತಿ ಯಾಕೆ ಸೀರಿ ಜಗತ್ತಿ ಒಬ್ಬರೇ ಮಗ ಎದ್ದು ಬಿಡಿಸ್ಕೋಬೇಕಾಗಿತ್ತು.
ಹಾ, ಹೋಗ್ಬೇಕಲ್ಲ ವಾಪಸ್ಸು.
ಇವ ಅವಾಗ ಅಲ್ಲಿ ಇದ್ದಿದ್ದಿಲ್ಲ.
ಇವು ಬಸು ಇದ್ದಿದ್ದಿಲ್ಲ.
ಇವ ಅದ್ಯಾಕಾದಿತ್ತು ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿರತಿ ಇವ್ ಕೇಳಿದ್ದಂದ್ರ ಆಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದವ.
ಹಾ ಏ ಬೇಷ ಹಂಗ ಮಣಗಡ್ ಚಚ್ಚುದಿತ್ತು.
ಅದಕ್ಕ ತೆಳಗ ಚಂದ ಹಾಕಿ ಕೂತಾರ ಇವ್ರ.
ಹೌದು ಹೌದಲ್ಲ, ಆಗಿಲ್ಲ, ಕಡಿಮೆ ಆದಲ್ಲ.
ಅಲ್ಲಿ ಬಿಡಿಸೋದಾಗಿಲ್ಲ. ಇಲ್ಲಿ ಗಂಡ ಕಮ್ಮಿ ಆದಿ. ಅದಕ್ಕೆ ಈಗೇನ್ ಹೇಳತ್ತಾರ ಕವಿಗಳು?
ಈಗ ಏನ್ ಹೇಳ್ತಾರೆ ಇವ?
ಕಡಿ ಕಾಲ್ಕ ಬಂತ ಕಲವೇ, ಅದರೊಳಗ ವಿಠೋಬಾನ ಬೆಳಕ, ಸಾಧು ಸಂತ ಹೋದ್ರು ಕೈಲಾಸ, ಅದರೊಳಗ ತುಕಾರಾಮನ ಬೆಳಕ. ಏ ಇದರ ಹೊರತ ಮಾತೇನ ಹೇಳತಿ, ಇದರ ಹೊರತ ಮಾ
ಮಾತೇನೋ ಹೇಳತ್ತಿದೆ.
ಇದರ ಹೊರತ ಮಾತೇನ ಹೇಳ,
ಹೌದುವಾ?
ಹೇ ಇದ್ರ ಕೊಡೋ ಜಡತಿ. ಏ ನಿರಾಕಾರ ನಿರ್ಗುಣದ ಆಚೆ ಕಡೆ. ಹ್ಮ್ ಪರಮಾತ್ಮ ಹೆಂಗದಾನತ್ರಿ?
ಹೆಂಗದಾನೇವ?
ಬ್ರಹ್ಮಾಂಡ ನಾಯಕ ಅಖಿಲಾಂಡ ಕೋಟಿ ನನ್ನ ಪರಮಾತ್ಮ ದೊಡ್ಡವ.
ಓ ಅನಿಶಾನಂತ ಹೇಳ್ತಾನ.
ದೊಡ್ಡವ ಅನ್ಸೇನತ್ರಿ, ಬ್ರಹ್ಮಾಂಡಕ್ಕ ನಾಯಕ ತವ.
ಹಾ, ಇಡೀ ಬ್ರಹ್ಮಾಂಡಕ ನಾಯಕ.
ನೀ ಬ್ರಹ್ಮಾಂಡಕ್ಕ ನಾಯಕ ಅಲ್ಲಿರ್ಬೇಕ, ಮನ್ಯಾಗ ನೀ ನಾಯಕ ಅಲ್ಲ.
ಹೌದಾ? ನಾಯಕ ಅಲ್ಲ
ಮನಿ ಮಾಲಕರು ನಾವು, ಹೊರಗ ನಾಲಾಯಕರು ನೀವು.
ನೀವು. ಹೌದು ಹುಲಿ.
ಮನ್ಯಾಗ ಮಾಲಕ್ ಹೆಂಗ?
ಹೇಗೆ
ತರು ಬರು ಪಾವನ್ಯಾರ ಪಂಕ್ಯಾರ ಉಣಸುದು ತಿನಸುದು ಹೋಗೋದು ಬರು ಚಿಂತೆ ಎಲ್ಲ ಹೆಂಗ?
ಹಾ ನಮ್ದಲ್ಲ ಹೆಂಗ್ರಿ?
ಎಲ್ಲ ದಗದ ನಂದ. ಅದು ಹೆಂಗ? ನಾ ಮಸೀಬಿನಾಳ್ದನಕಿ, ನೀ ಮದರಿಯಾವ.
ಹೌದ, ಮದ್ರಿ ನಾವು.
ನಿನ್ನ ಮನೆಗೆ ನಾ ಬಂದ ಬಳಕ ಹೆಣ್ಮಕ್ಳ ಡಿಗ್ರಿ ಎಟ್ಟಿರ್ಬೇಕು ಹೇಳ್ರಿ.
ಹಾ, ಏನಾತ್ರಿ? ಹಾ, ಹೆಂಗ್ರಿ?
ನಿನ್ನ ಮನೆಗೆ ಬಂದ ಬರೇ ನಾಲ್ಕ ದಿವ್ಸನ್ಯಾಗ ನಿನ್ನ ಟೇಜ್ರಿ ಕೀಲಿ ನನ್ನ ಕೈಯಾಗ.
ಏನಾತ್ರಿ? ಹೌದಲ್ಲ,
ವಿಚಾರ ಮಾಡೋ ಮಾತೈತಿ.
ಹೌದು ಹೌದು.
ಎಷ್ಟೋ ಕಾರ್ಬಾರ್ ನೀ ಹಿಂದ ಮಾಡ್ತಿ, ಬರೇ ಬಂದ ನಾಲ್ಕ ದಿವ್ಸನ್ಯಾಗ ನಿನ್ನ ಸೊಂಟದಾನ ಕೀಲಿ ಬತ್ತ ನನ್ನ ಕೈಯಾಗ.
ಹಾ, ಮಾಡ್ತಲ್ಲ ನಾಲ್ಕದಿಂದಾಗ. ಹಾ, ಖರೆ.
ಮಾಡ್ಬೇಕ ತಾಯಿ ಚಾಕ್ರಿ, ಆಮ್ಯಾಲ ಸಿಗೋದು ನಿನಗ ಬಾಕ್ರಿ.
ಹಾ, ಭಾಕ್ರಿ ಭಾಕ್ರಿ ಭಾಕ್ರಿ.
ಹಾ, ಯಾಕಂದ್ರ ಬ್ರಹ್ಮಾಂಡ ನಾಯಕ, ಬ್ರಹ್ಮಾಂಡ ಇದರ ಅರ್ಥ ಏನು?
ಹೌದು. ಹಾ, ಹೌದಲ್ಲ. ಹಾ, ಏನವಾ?
ಬ್ರಹ್ಮ ಪ್ಲಸ್ ಅಂಡ.
ಹಾ ಹಾ, ಹೌದು
ಅಂಡ ಅಂದ್ರ ತತ್ತಿ. ತತ್ತಿ ಒಳಗೆ ಹುಟ್ಟೈತಿ ನಿನ್ನ ಬ್ರಹ್ಮಾಂಡ.
ಹೌದಲ್ಲ.
ತತ್ತಿ ಹಾಕುದು ಯಾವುದು?
ಯಾರ್ದು?
ಕೋಳಿ.
ಕೋಳಿ.
ಯಾ ನಿನ್ನ ಹುಂಜ ಹಾಕತತ್ತೇನ ಬಂದು?
ಇಲ್ಲ, ಎಲ್ಲಿ ಎಲ್ಲಿ ಕೋಳಿಲ್ಲ ತಂಗಿ.
ಇಲ್ಲ. ತತ್ತಿ ಹಾಕೋದ ಕೋಳಿನ, ತತ್ತಿ ಒಳಗ ಬ್ರಹ್ಮಾಂಡ ಹುಟ್ಟೈತಿ ಅಂದ್ರ ನನ್ನ ಹೊಟ್ಟಿಲಿ ನೀ ಹುಟ್ಟಿ, ನಿನ್ನ ಹುಟ್ಟಿಲ್ಲ, ನಿನ್ನ ಹೊಟ್ಟಿಲ್ ನಾ ಹುಟ್ಟಿಲ್ಲ, ನನ್ನಿಂದ ನೀ ಜನ್ಮ ತಾಳಿ.
ಹಾ ಏ ಹುಟ್ಟ್ಯಾನ. ಇಲ್ಲ ಇಲ್ಲ ಇಲ್ಲ. ಹೌದು.
ಬ್ರಹ್ಮಾಂಡ ತತ್ತಿ ಒಳಗ ಹುಟ್ಟಿದವ್ ನೀನು, ನನ್ನ ಒಳಗ ಜನ್ಮ ತಾಳಿದವ್ ನೀನು, ನಿನ್ನ ಒಳಗೆ ನಾ ಜನ್ಮ ತಾಳಿಲ್ಲೋ ಬಸ್ಸು.
ಹಾ ಹಾ. ಹೌದು. ನೀನು ಬಸವ. ಎಲ್ಲಿ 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 ಅವ?
ಅದಕ್ಕ ಮತ್ತೊಂದು ಮಾತು ಹೇಳತ್ತೇರಿಪ್ಪ, ಯಾವ ಪಿಕ್ಚರ್ ಡೈರೆಕ್ಟರ್ ಇದ್ದತ್ತ
ಹಾ. ಮತ್ತೆ ಯಾವ್ದ್ರಿ? ಹಾ ಹಾ. ಸಿನಿಮಾ ಇದ್ದ ಸಿನಿಮಾ
ಸಿನಿಮಾ ನೋಡ್ಲಕ್ ಹೋಗಿದ್ರತ್ತ.
ಮುಂದೆ ಅಡ್ಡ
ಹಾ, ಅಡ್ಡ ಒಂದ ಅರಿಬಿ ಹಾಕಿದ್ರತ್ರಿ, ಬಿಳಿ ಅರಿಬಿ ಹಾಕಿದ್ರತ್ತ.
ಬಿಳಿ ಅರಿವಿ, ಡೈರೆಕ್ಟರ್ ಹಿಂದಿದ್ದ
ಡೈರೆಕ್ಟರ್ ಹಿಂದಿದ್ದತ್ತ, ಅವ ಛಾಯಾ ಬಿಡ್ತಿದ್ದತ್ತ, ಗೊಂಬೆ ಆಡ್ತಿದ್ವತ್ತ, ಛಾಯಾ ಬಿಡ್ತಿದ್ದತ್ತ.
ಛಾಯಾ ಬಿಡ್ತಿದ್ದ, ಗೊಂಬೆ ಆಡ್ತಿದ್ವು ಅತ್ತು.
ಇವ್ ಹೇಳ್ತಾನ,
ಆ ಪರ್ದಿನ ತೆಗೆದು ಬಿಡು ನೋಡು, ನೀವು ಹೆಂಗ ಆಡ್ಸ ನೋಡ್ತನ್ನ.
ಶರೀರ ಅನ್ನುವಂಥ ಚರ್ಮದ ಪರಜಿ ಐತಿ ಅನ್ನಂಟ್ಲೆ ಒಳಕೂತ ಆಟ ಆಡ್ಲತ್ತಿದಿ.
ಹೌದಲ್ಲ?
ಶರೀರ ಅನ್ನುವಂಥ ಪರ್ಜಿನ ಇರ್ಲಿಕ್ಕಂದ್ರ ಈ ತೊಗಲ್ ಅನ್ನುವಂಥ ಪರ್ಜಿನ ಇರ್ಲಿಕ್ಕ ಜೀವಾತ್ಮ ಅನ್ನುವಂಥ ಡೈರೆಕ್ಟರ್ ಎಲ್ಲಿ ಆಡ್ತಿದ್ದಿ?
ಹಾ. ಎಲ್ಲಿ ಹಾಕ್ತಿವಿ ಹೊಚ್ಚೋಣೆ
ಇನ್ನೇಮಿ ಕೇಳು ಮದ್ರಿ ಗೊನ್ನೆ.
ಸುಮ್ಮನೆ.
ಅದಕ್ಕ ಏನ್ ಹೇಳ್ತಾರೋ, ಡೈರೆಕ್ಟ್ ಅದಾನ ಇಲ್ಲ ಅಂದಿಲ್ಲ, ಆದ್ರೆ ನಿನ್ನ ಡೈರೆಕ್ಟರ್ ಇರ್ಬೇಕಾದ್ರೂ ನನ್ನ ಶರೀರ ಅನ್ನುವಂಥ ಪಡದಾದ ಒಳಗದಾನವ, ಹೊರಗಿಲ್ಲ.
ಹಾ. ಏನ್ ಹೇಳ್ತಾರ ತಂಗಿ? ಎಲ್ಲಿ ಇಲ್ಲ ಇಲ್ಲ. ಹೌದು ಹೌದು ಹೌದಲ್ಲ. ಇಲ್ಲ ಇಲ್ಲ ಇಲ್ಲ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಇವೆಲ್ಲ ಜನ್ಮದೊಳಗ ಮಾಡಿರುವಂತ ಕರ್ಮ ಕಳ್ಕೋಬೇಕಾದ್ರೆ ಶರೀರ ಅನ್ನುವಂಥ ಪರ್ಜಿ ಒಳಗ ಬಡ್ದಾಡ್ಬೇಕಾಗೈತಿ.
ಹಿಂಗ ಹಾ ಹೌದು ಹೌದು. ಹಿಂದಾಗಡೆ.
ಶರೀರ ಅನ್ನುವಂಥ ಹೆಣ್ತಿನ ಹುಡುಕ್ಯಾಡ್ಕೊಂಡು ಬಂದ್ ಮಾಡಿರುವಂತ ಕರ್ಮ ಕಳ್ಕೋಬೇಕಾಗೈತಿ.
ಹಾ. ಹೌದವ.
ಅದಕ್ಕ ನಮಗೊಂದು ಮಾತು ಹೇಳ್ಯಾರಿ ಅವ್ರ, ತಂಗಿ ತಿಳಿದ್ರೆ ಹೇಳ್ಬೇಕು, ತಿಳಿಲಿಕ್ಕ ಬಿಟ್ಟು ಬಿಡಬೇಕು.
ಹಾ ಏನಂತ ಹೇಳ್ತಾನ ಬಸು? ಹಾ.
ಮತ್ತ ನಾ ಕೇಳೇನಿ ಏನಂತೇಳಿ, ಯಾತಕ್ಕಾಗಿ ಬಂದಿ ತಂಗಿ ನಿನ್ನ ಯಾರ ಕರೆಸ್ಯಾರತ್ತ ನಾ ಕೇಳಿನಿ ಅಂದಾಗ, ಏನೋ ನನಗೆ ತಿಳಿದಟ್ಟ ನನಗೆ ಹೊಳದಟ್ಟ ಜವಾಬ್ ಮಾಡಿನಿಪ್ಪ ನಾನು.
ಏನಂತ್ರಿ? ಹೌದು, ನಾವು ಮಾಡಿದ್ದೀವ್ರಲ್ಲ.
ನಾ ತಿಳಿದಟ್ರೆ ಮಾಡೀನಿ.
ಹೌದಾ?
ನಿಮ್ಮ ರಾಮ ಮಾಡ್ಕೊಂಡು ಹೆಣ್ತಿನ ಸೀತಾನ ಯಾಕೆ ಬಿಟ್ಟಾನ ಅಡಿವ್ಯಾಗ ಅಂತ ಕೇಳಿ ನಿನಗ.
ಆ ಕೇಳಿದ್ದವ್ರಲ್ಲ, ಇನ್ನ ನೆನಪಿಲ್ಲ ಅವಂಗ.
ಯಾಕ ಆಗ ಆಗತತ್ಯೋ ಇಲ್ಲೋ ನಿನ್ನ ಕೈಲಿ?
ಹಾ ಹೇಳ ಬಸವ.
ತ್ರಿಕಾಲ ಜ್ಞಾನಿ ರಾಮ ಇದ್ದಿ, ಮ ಮಾಡ್ಕೊಂಡು ಹೆಣ್ತಿನ ಹೋದ ಅಡವಿ ಪಾಲು ಮಾಡೋದು ನಿನಗೇನು ಕೊಳೆಂಬಿದ್ದಿತ್ತ?
ಹೌದಲ್ಲ? ಹೌದು ಹೌದಲ್ಲ.
ಮತ್ತ ನೀ ಗಂಡ ಮೇಟಿಗೆ ಹಚ್ಚಾವ ಹೆಂಗ?
ಏ ಹಿಂಗಲ್ಲ.
ಮ ಮಾಡ್ಕೊಂಡು ಹೆಣ್ತಿ ಮೇಲೆ ಸಂಶಯ ಮಾಡಿ ಅಗ್ನಿ ಪರೀಕ್ಷೆ ಮಾಡಿಸಿದಿ ಯಾಕ?
ಹೌದಲ್ಲ?
ಎದರ ಸಂಬಂಧ?
ಎದ್ರ ಸಂಬಂಧ ಬಸವ?
ವಿಶ್ವಾಸ ಇತ್ತೋ ಏನಿಲ್ವೋ?
ಇಲ್ವ ಬಂದು ಹೇಳ.
ಅತ್ರಿ ಋಷಿ ಅನಸೂಯ ಇದ್ದ.